ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ನಾನು ನಿಮಗೆ ಬಾಣಂತಿನ ಹೇಗೆ ತಗೊಳ್ಳೋದು, ಹೊಸದಾಗಿ ಬಂದಿರತಕ್ಕಂಥದ್ದು ಬಾಣಂತಿ ಏನು ತಗೊಳ್ಳೋದು ಅಂದರೆ, ಹೊಸದಾಗಿ ಬಂದಿರೋದು ಮೇಲ್ಗಡೆ ಕಾಣಿಸುತ್ತಲ್ಲ ಅಟೆನ್ಷನ್ ಅಂತ ಹೇಳ್ಬಿಟ್ಟು ಅಪ್ಕಮಿಂಗ್ ಬೆನಿಫಿಷರಿ ಚೇಂಜಸ್ ಅಂತ ಇದೆ. ಅಲ್ಲಿ ನಾನು ಹೇಗೆ ಯಾವ ಥರದಲ್ಲಿ ತಗೊಳ್ಳೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಅಲ್ಲಿ ಹೆಸರು ಬರುತ್ತೆ. ಹೆಸರು ಬಂದಾಗ ಅಲ್ಲಿ ಕೊಟ್ಟಿರುತ್ತೆ, ಅದು ಪ್ರೆಗ್ನೆಂಟಲ್ಲಿದ್ದಾಗ ಇದು ಇಂಥ ಡೇಟಲ್ಲಿ ಅದು ಡೆಲಿವರಿ ಆಗಿರುತ್ತೆ ಅಂತ ಗೊತ್ತೆ. ಆ ಡೇಟ್ ಬಂದ ತಕ್ಷಣ ನಾವು ಚೇಂಜ್ ಮಾಡಬೇಕು. ಮೈಗ್ರೇಟ್ ಅಂತ ಕೊಟ್ಟಾದಮೇಲೆ ನಾವು ಮಾಡಬೇಕು. ಸೊ ನಾವಿಲ್ಲಿದೆ ಮೈಗ್ರೇಟ್ ಅಂತ ಕೊಟ್ಟಾಗ ಅದಿಷ್ಟು ಈ ಲಿಸ್ಟ್ ಬರುತ್ತೆ. ಈ ಲಿಸ್ಟ್ ಬಂದಾಗ ನಾವೇನು ಮಾಡ್ತೀವಿ, ಅಲ್ಲಿ ಡೇಟ್ ಆಫ್ ಡೆಲಿವರಿ ಅಂತ ಕೇಳಿರುತ್ತೆ. ಸೊ ನಾವು ಡೇಟ್ ಆಫ್ ಡೆಲಿವರಿಯನ್ನು ಕೊಡಬೇಕಾಗತ್ತೆ. Second one place of delivery, ಮನೇಲಾಗಿದೆಯಾ ಆಸ್ಪತ್ರೆಯಲ್ಲಾಗಿದೆಯಾ ಇನ್ಸ್ಟಿಟ್ಯೂಷನಲ್ಲೂ. ಜೆಂಡರ್ ಕೇಳಿದೆ, ಗಂಡೋ ಹೆಣ್ಣು ಅಂತ ಕೇಳಿದೆ. ಸೊ ಗರ್ಲ್ ಬಾಯ್ ಬಾಯ್ ಅಂತ ಕೊಡಬೇಕು. ಚೈಲ್ಡ್ ಬರ್ತ್ ವೆಯ್ಟ್ ಕೊಡಬೇಕು, ಹುಟ್ಟೋ ಮಗುವಿನ ಹುಟ್ಟುವಿನ ತೂಕ ಎಷ್ಟಿದೆ ಅಂತ ಹೇಳಿ ಕೊಡಬೇಕಾಗತ್ತೆ. ಅದು ನೆಕ್ಸ್ಟು ನಾನು ಬರ್ತ್ ಹೈಟ್ ಕೊಡಬೇಕಾಗತ್ತೆ, ಅದು ಎಷ್ಟಿದೆ ಹೈಟು ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಕೊಟ್ಟಾದ ಮೇಲೆ ನಾವೇನು ಮಾಡಬೇಕು, ಫೈನಲಾಗಿ ಅದು ಇದು ಆ್ಯಕ್ಚುಲಿ ಇಲ್ಲೇನು ಕೊಟ್ಟಿರ್ತೀವೋ ಅದು ಫುಲ್ ಕರೆಕ್ಟಾಗೇ ಇರಬೇಕು. ಇಲ್ಲ ಅಂತಂದರೆ ಅದು ಇನ್ನೊಂದು ಸತಿ ನಾವು ಎಂಟ್ರಿ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಅದು ಬರೋದಿಲ್ಲ. ಸೊ ಸ್ವಲ್ಪ ಮಿಸ್ಟೇಕ್ ಆಯಿತು, ಮತ್ತು ವಾಪಸ್ ಬಂದು 3.3 kg ಇದೆ ಚೈಲ್ಡ್ ಬರ್ತು ವೆಯ್ಟು. ಆಮೇಲೆ ಚೈಲ್ಡ್ ಬರ್ತ್ ಹೈಟು 5.1 ಅಂತ 51 ಇದೆ, ಸಾರಿ. ಸೊ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದ ತಕ್ಷಣ ಸೀದಾ ಅದೇನು ಮಾಡುತ್ತೆ, 0 to 6 months ಅಂತ ಹೋಗುತ್ತೆ. ಬಾಕಿದು ಎಲ್ಲದು ಎಂಟ್ರಿ ಆಗಿರುತ್ತೆ. ಇಲ್ಲಿ ಬೇಬಿ ಇನ್ನೂ ಮಗುವಿನ ಹೆಸರಿಟ್ಟಿರಲ್ಲ. ಸೊ ನಾವು ಹುಡುಗ ಆಗಿದ್ದರೆ ಬಾಬು ಅಂತ ಇಡ್ತೀವಿ, ಹುಡುಗಿ ಆಗಿದ್ದರೆ ನಾವು ಬೇಬಿ ಅಂತ ಇದು ಮಾಡ್ಕೊಳ್ತೀವಿ. ಅವ್ರ ಗುರುತನ್ನು ಕಂಡುಹಿಡಿಯೋಕ್ಕೆ ಪಕ್ಕನ ತಾಯಿ ಹೆಸರನ್ನು ಹಾಕ್ಕೋಬೋದು. ಇಲ್ಲಿ ಎಲ್ಲದೂ ಇದೆ. ಆಧಾರ್, ಮದರ್ನ ತಾಯಿ ಆಧಾರ್ ಇದೆ, ಡೇಟ್ ಆಫ್ ಬರ್ತ್ ಇದೆ ತಾಯಿದು, ಮಗು ಡೇಟ್ ಆಫ್ ಬರ್ತ್ ಇದೆ, ಗಂಡೋ ಹೆಣ್ಣೋ ಪ್ರತಿಯೊಂದು ಡೀಟೇಲ್ಸ್ ಇದೆ. ಏನಲ್ಲಿ ಹೆಸರು ಒಂದಷ್ಟೇ ಬರೀಬೇಕು. ಸೊ ಯಾವುದು ಅದರ್ಸು ಈ ಥರನೋ ಅಂತ ಕೇಳುತ್ತೆ, ಅದು ಒಂದಿಷ್ಟು ಅಷ್ಟೇ. ನೆಕ್ಸ್ಟು ನೋಡಿ, ನಾವು ಇದು ವೆಯ್ಟು ಮತ್ತು ಹೈಟು ಕೊಟ್ಟಿದೆ, ಅದನ್ನು ಎಂಟ್ರಿ ಆಗಿದೆ. ಸೊ ಇಲ್ಲಿ ಲಾಸ್ಟ್ ಒನ್ ಇದೆ ಪರ್ಮನೆಂಟ್ ಆರ್ ಟೆಂಪ್ರವರಿ. ಸೊ ಇವರು ಹೆರಿಗೆಗಷ್ಟೇ ಬಂದಿರ್ತಾರೆ ತಾಯಿ ಮನೆ, ಅವರಿಗೆ ಟೆಂಪ್ರವರಿ ಅಂತ ಕೊಡಬೇಕು. ಬಾಕಿ ಅಷ್ಟು ಡೀಟೇಲ್ಸ್ ಇರುತ್ತೆ. ಸೊ ನಾವೆಲ್ಲ ಎಂಟ್ರಿ ಮಾಡಿದ್ದೀವಿ ಅಂತ ಗೊತ್ತಾದ ಮೇಲೆ ಸಬ್ಮಿಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೀದಾ ಅದೇನಾಗುತ್ತೆ, 0 to 6 ಇದರಲ್ಲಿ ಕ್ಯಾಟಗರಿಯಲ್ಲಿ ಅದು ಹೋಗ್ಸಿರುತ್ತೆ. ಸೊ ಇಲ್ಲಿ ಬಂದಿದೆ, "Your request has been submitted successfully" ಅಂತ ಹೇಳಿದೆ. ಸೊ ಇಲ್ಲಿ ತೋರಿಸುತ್ತೆ, migrate to lactating mother 6/12/24 ಅಂತ ಹೇಳ್ಬಿಟ್ಟು, ಯಾವ ಡೇಟಲ್ಲಿ ನಾವು ಮೈಗ್ರೇಟ್ ಮಾಡಿದ್ವಿ ಮತ್ತು ಮಗುನ ಯಾವ ಡೇಟಲ್ಲಿ ನಾವು ತೊಗೊಂಡ್ವಿ ಅಂತ ಹೇಳ್ಬಿಟ್ಟು ಅದು ತೋರಿಸುತ್ತೆ. ಸೊ ಅದ್ರ ಮೇಲೆ ನಾವು ಡನ್ ಅಂತ ಕೊಟ್ಟಾಗ ಇಲ್ಲಿ ಏನಾಗುತ್ತೆ, ಇಲ್ಲಿ ಏನು ಕಾಣಿಸುತ್ತಲ್ಲ ಅದು ಹೊಟ್ಟೋಗುತ್ತೆ. ಎಲ್ಲಿ ಅಪ್ಕಮಿಂಗ್ ಬೆನಿಫಿಷರಿ ಚೇಂಜಸ್ಸಲ್ಲಿ ಅಲ್ಲಿ ಹೊಟ್ಟೋಗ್ಬಿಡುತ್ತೆ.
ಸೊ ಇದಿಷ್ಟು ನಾವು ಹೇಗೆ ತೊಗೊಂಡಿವಿ ಅಂತ ಹೇಳಿ ಇಲ್ಲಿ ಇದು ಮುಗೀತು. ಸೊ ನಾವು ಇನ್ನೊಂದು ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ, ಲ್ಯಾಕ್ಟೇಟಿಂಗ್ ಮಾತ್ರ ಅಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಬಂದಿದೆ ಇಲ್ಲಿ. ಸೊ 0 ಟು 6 ಮಂತ್ಸಲ್ಲಿ ಬಂದಿದೆ ಅಂತ ನೋಡೋಣ. ಸೊ ಇದೂ ಬಂದಿದೆ. ನೆಕ್ಸ್ಟ್ ಇನ್ನು ವೆರಿಫಿಕೇಷನಲ್ಲಿ ಮೊಬೈಲ್ ವೆರಿಫಿಕೇಷನ್ನು ಕೇಳ್ತಾರೆ, ಅದನ್ನು ತದನಂತರದಲ್ಲಿ ನಾವು ಮಾಡ್ಕೊಂಡ್ರೆ ಆಯಿತು. ನಾವು ಮತ್ತೆ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ ತೂಕ ನಾವು ಎಷ್ಟು ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಈಗ ತೋರಿಸ್ತಾ ಇಲ್ಲ, ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ, ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ತೋರಿಸಲ್ಲ. ಸೊ ಇದೆಲ್ಲದು ನಾರ್ಮಲ್ ಇದೆ ನಿಮಗೆ. ಮತ್ತು ಇದರ ನಂತರ ಏನು ಮಾಡುತ್ತೆ, ನಾವು ಯಾವಾಗಲೂ ಅಷ್ಟೇ ತೂಕ ಕರೆಕ್ಟ್ ಆಗಬೇಕು, ಇಲ್ಲಾಂದರೆ ಒಂದು ಸತಿ ತೂಕ ಹಾಕಿದ ಮೇಲೆ ಅದು ಮುಗೀತು. ನೆಕ್ಸ್ಟ್ ಇನ್ನೊಂದು ಮಗುನ ನಾವು ಆ್ಯಡ್ ಮಾಡ್ತಾಯಿದ್ದೀವಿ. ಇದೇ ಥರನೇ ಇನ್ನೊಂದು ಮಗುನ ಹೈಟು ಮತ್ತು ವೆಯ್ಟನ್ನು ಹಾಕ್ತಾಯಿದ್ದೀವಿ. 51, ಸಾರಿ, ಅದು ಇನ್ನೊಂದು ಮಗುವಲ್ಲ, ಇದೇ ಮಗುವಿಂದ ನಾವು ಹೈಟು ತೂಕ ಹಾಕಬೇಕು. ನಾವು ಅಲ್ಲಿ ಇದ್ರಲ್ಲಿ ಹಾಕಿದ್ವಿ, ಬಾಣಂತಿ ಲಿಸ್ಟಲ್ಲಿ ಹಾಕಿದಾಗ ಸೆಕೆಂಡಲ್ಲಿ ಮಗುವಿನ ಲಿಸ್ಟಲ್ಲೂ ನಾವು ಹಾಕಬೇಕಾಗತ್ತೆ. ಸೊ ನಾವು ಇಲ್ಲಿ ಹಾಕಿದ್ದೀವಿ. ಇದು ಹಾಕಿದ ನಂತರ ಅಲ್ಲಿ ಅದರ ಹೈಟು 51, ವೆಯ್ಟು 3.3, ಇದಿಷ್ಟು ಹಾಕಿದ್ಮೇಲೆ ಪ್ರೊಸೀಡ್ ಅಂತ ಕೊಡಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು ಎಂಟ್ರಿ ಆಗಲಿಕ್ಕೆ. ಸರ್ವರ್ ಬ್ಯುಸಿ ಇರುತ್ತೆ, ಇಲ್ಲ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಟೈಮ್ ತೊಗೊಂಡಾದಮೇಲೆ ಸಕ್ಸಸ್ ಅಂತ ತೋರಿಸುತ್ತೆ. ಓಕೆ, ಇದು ತೋರಿಸಾಯಿತು. ನೆಕ್ಸ್ಟು ಇದು ಮಾಡೋಣ. ಇಲ್ಲಿ ತೋರಿಸಿದೆ ನೋಡಿ ಬಾಬು. ಸೊ ಇಲ್ಲಿ ನಾರ್ಮಲ್ ನಾರ್ಮಲ್ 51 ಎಲ್ಲದೂ ನಾರ್ಮಲ್ ಇದೆ. ಸೊ ಇದಿಷ್ಟು ನಮ್ಮ ಭಾಗದ ಕೆಲಸ ಮುಗೀತು. ಬಾಣಂತಿ ತಗೊಂಡಾದಮೇಲೆ ಇದಿಷ್ಟು ಕಂಪ್ಲೀಟಾಗಿ ಮುಗಿದು ಹೋಯಿತು. ಸೊ ಇನ್ನು ನೆಕ್ಸ್ಟು ನಾನು ನಿಮಗೆ ಆ್ಯಸ್ ಯೂಶುವಲ್ ಹೇಳಬೇಕಾಗತ್ತೆ, CBE date ಬರಿಬೇಕು ಮತ್ತು VHSND ಯಾವ ಡೇಟು ಅಂತೇಳಿ 6/12/24. ಏನು ಥೀಮ್ ಅಂತಂದರೆ inviting women during first and second semester of pregnancy. ಸೀಮಾಂತ ಮಾಡೋಂಗಿದ್ರೆ ಮಾಡಿ, ಹೊಸ ಎಂಟ್ರಿ ತೊಗೊಳಂಗಿದ್ರೆ ತಗೊಳ್ಳಿ, ತೊಗೊಂಡ್ಬಿಟ್ಟು ಸಬ್ಮಿಟ್ ಕೊಟ್ಬಿಡಿ. ಇದೇ ಥರನೇ ಪ್ರತಿ ತಿಂಗಳು ವಾರದ ಮೊದಲನೇ ವಾರ ಹಾಗೂ ಮೂರನೇ ವಾರ ಮಾಡಬೇಕಾಗತ್ತೆ. ಸೊ ಇದು ಮುಗಿದು ಅದೇ ಥರನೇ VHSNDನೂ ಅಷ್ಟೇ ಡೇಟ್ ಕೊಡಿ, ಅದ ನಂತರ ಎಷ್ಟು ಜನ ಬಂದಿದ್ದಾರೆ ಅಂತೇಳಿ ಕೊಟ್ಟು ಕ್ಲಿಕ್ ಮಾಡಿಬಿಡಿ. ನಮ್ಮ ಭಾಗದ ಕೆಲಸ ನಾವು ಯಾವತ್ತೂ ಹೇಳಿಸ್ಕೋಬಾರ್ದು, ಅದನ್ನು ಮಾಡಿ ಮುಗಿಸ್ಬಿಡ್ಬೇಕು. ಇಲ್ಲಿಗೆ ಇದು ಮುಗೀತು. ಇದು ರೆಕಾರ್ಡ್ ಆ್ಯಡೆಡ್ ಸಕ್ಸಸ್ಫುಲಿ ಅಂತ ತೋರಿಸು. ಈ ಭಾಗದಲ್ಲಿ ಇದನ್ನು ಮುಗೀತು. ಸೊ ನಾವಿಲ್ಲಿ ಬಾಣಂತಿನ ಹೇಗೆ ಆ್ಯಡ್ ಮಾಡ್ಕೊಳ್ಳೋದನ್ನು ಹೇಳ್ಕೊಟ್ಟೆ, ಹಾಗೆ 0 ಟು 6 ಮಂತ್ಸು ಬಾಣಂತಿಯಿಂದ ಸೀದಾ ಮಗುವಿಗೆ ಬಂದಾಗ ಅದನ್ನು ಹೇಗೆ ಆ್ಯಡ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಟ್ಟೆ. ಅದಾದ ಮೇಲೆ ನಿಮಗೆ ನಾವು ಏನು ಮತ್ತೊಂದು ಏನು ಮಾಡ್ತೇವೆ, ಅದು ಮಗುವಿನ ತೂಕನೂ ಇದು ಬಂತು. ಆ ಮಗುವಿನ ತೂಕನೂ ನಾನು ನಿಮಗೆ ಪ್ರತಿಯೊಂದನ್ನು ಅದನ್ನು ಹಾಕೋದು ಹೇಗೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿ ತೋರಿಸಿದಾಯಿತು. ಸೊ ಈಗ ಮತ್ತೆ ಇನ್ನೊಂದು ಮಗುನ ನಾನು ತೊಗೊಳ್ತಾ ಇದ್ದೀನಿ. ಇದು ಲ್ಯಾಕ್ಟೇಟಿಂಗ್ ಬಾಣಂತಿ. ಇದು ನಾವೇನಂದರೆ ಇದು ಆಲ್ರೆಡಿ ನಾನು ಹಿಂದೆ ತೋರಿಸಿದ್ದು ಆಲ್ರೆಡಿ ಏನಾಗಿದೆ ಅಂದರೆ ಅದು ಆಲ್ರೆಡಿ ನಮ್ಮಲ್ಲಿ ಇತ್ತು. ಅಂದರೆ ಗರ್ಭಿಣಿಯಾಗಿದ್ಲು, ಗರ್ಭಿಣಿಯಿಂದ ಬಾಣಂತಿಯಾಗಿ ತಗೊಂಡು ನಾವು ಆ್ಯಡ್ ಮಾಡಿದ್ವಿ. ಸೊ ಇದು ಬೇರೆ ಊರಿಂದ ಬಂದಿದೆ, ಅಲ್ಲೆಲ್ಲೂ ಅಂಗನವಾಡಿ ಬೇರೆ ಯಾವ ಅಂಗನವಾಡಿ ಸೆಂಟ್ರಲ್ಲೂ ಅವ್ರು ಆ್ಯಡ್ ಆಗಿರೋದಿಲ್ಲ. ಅದನ್ನು ನಾವು ಡೈರೆಕ್ಟಾಗಿ ಹಿಂಗೆ ಆ್ಯಡ್ ಮಾಡ್ಕೊಳ್ಳೋದನ್ನು ನಾನು ನಿಮಗೆ ತೋರಿಸ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ, ಅದನ್ನು ನಾವು AWC ಮೈಗ್ರೇಷನನ್ನು ತೊಗೊಳಕ್ಕಾಗೋದಿಲ್ಲ. ಆಮೇಲೆ ಈಗ ಹೊಸ ಬೆನಿಫಿಷರಿ ಅಂತ ಅಲ್ಲಿ ಆ್ಯಡ್ ಮಾಡ್ತೇವೆ, ಅಲ್ಲಿ ಯಾವ ಲಿಸ್ಟಲ್ಲೂ ಇಲ್ಲ. ಹೊಸದಾಗಿ ನೀವು ರಿಜಿಸ್ಟ್ರೇಷನ್ ಅಂತ ಕೊಟ್ಟಿರುತ್ತಲ್ವ, ಅಲ್ಲಿಂದ ನಾವು ಆ್ಯಡ್ ಮಾಡಬೇಕಾಗತ್ತೆ. ಲ್ಯಾಕ್ಟೇಟಿಂಗ್ ಮದರ್ ನೇಮ್ ಕೊಡಬೇಕು, ಆಮೇಲೆ ಹಸ್ಬೆಂಡ್ ನೇಮ್ ಕೊಡಬೇಕು, ಅವ್ರ ಆಧಾರ್ ನಂಬರ್ ಕೊಡಬೇಕು, ಡೇಟ್ ಆಫ್ ಬರ್ತ್, ಬಾಣಂತಿಯ ಡೇಟ್ ಆಫ್ ಬರ್ತ್ ಕೇಳಿದ್ದಾರೆ. ಸೊ ನಾವು ಡೇಟ್ ಆಫ್ ಬರ್ತನ್ನು ಕೊಡಬೇಕು. ಅದನ್ನು ಅಷ್ಟೇ ಪ್ರತಿಯೊಂದು ಡೀಟೇಲ್ಸನ್ನು ನಾವು ಅದನ್ನು ಕ್ಯಾಲೆಂಡ್ರಿಗೆ ಹೋಗಿ ಡೇಟ್ ಆಫ್ ಬರ್ತನ್ನು ಆ್ಯಡ್ ಮಾಡಿಕೊಂಡು ನಾವು ಆ್ಯಡ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟು ಇನ್ನೇನು ಬರುತ್ತೆ, ಇಲ್ಲಿ ಡೇಟ್ ಹುಡುಕ್ತಾ ಇದ್ದೀನಿ. Okay, done, 2594. Next mobile number entry ಮಾಡಬೇಕಾಗತ್ತೆ. ಡೆಲಿವರಿ ಡೇಟ್ ಕೇಳಿದ್ದಾರೆ. ಸೊ ಡೆಲಿವರಿ ಡೇಟು ಅಷ್ಟೇ ಕ್ಯಾಲೆಂಡ್ರಲ್ಲಿ ಹೋಗ್ಬಿಟ್ಟು ಡೆಲಿವರಿ ಡೇಟು ಸಹಿತ ನಾವು ಆ್ಯಡ್ ಮಾಡಬೇಕಾಗತ್ತೆ. ಆಮೇಲೆ ಕ್ಯಾಟಗರಿ ಯಾವ ಕ್ಯಾಟಗರಿಗೆ ಸೇರುತ್ತೆ, SCನ, STನ, ಅದರ್ಸ, ಇದಿಷ್ಟನ್ನು ಕೇಳಿದ್ದಾರೆ. ಅದನ್ನು ಕ್ಯಾಟಗರಿಯಲ್ಲಿ ನಾವು ಮಾಡಬೇಕು. Next one, do you belong to your religious minority ಅಂತ ಕೇಳುತ್ತೆ. ಅದು ಆಲ್ರೆಡಿ ನೋ ಅಂತ ಇದೆ. ಸೊ ಇಲ್ಲ ಇದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಸೊ ಮೊಬೈಲ್ ನಂಬರ್ ಕಂಪ್ಲೀಟಾಗಿ ಎಂಟ್ರಿ ಆಯಿತು. ನೆಕ್ಸ್ಟ್ ಒನ್ನು ನಾವೇನು ಮಾಡ್ತೀವಿ, ಡೇಟ್ ಆಫ್ ಬರ್ತ್ ಯಾವುದು, delivery date, date of birth ಅಲ್ಲ, ಡೆಲಿವರಿ ಡೇಟ್ ಕೇಳುತ್ತೆ. ಸೊ ಅದನ್ನು ಎಂಟ್ರಿ ಮಾಡಿದ್ವಿ. ಸೊ ಇಲ್ಲಿ ಅದರ್ಸ್ ಕೇಳ್ತು, ಇಲ್ಲಿ ಆಲ್ರೆಡಿ ಎಲ್ಲ ಇದಿದೆ. ಇಲ್ಲಿ ಇನ್ಫ್ಯಾಂಟ್ ಜೆಂಡರ್ ಕೇಳುತ್ತೆ, ಮೇಲ ಫೀಮೇಲ, ಫೀಮೇಲ್ ಎಂಟ್ರಿ ಕೊಟ್ವಿ. ಸೊ ಇದು ಟೆಂಪ್ರವರಿ, ಇದು ಬಾಣಂತನಗೆ ಅಷ್ಟೇ ಬಂತಿರೋದು. ಸಬ್ಮಿಟ್ ಕೊಟ್ವಿ, ಸಕ್ಸಸ್ ತೋರಿಸ್ತು. ಇದು ಇಲ್ಲಿಗೆ ಒಂದು ಮುಗೀತು. ಇದು ಬೇರೆ ಕಡೆಯಿಂದ ಬಂದಾಗಲೂ ನಾವು ಇಲ್ಲಿ ಇದನ್ನು ಮುಗಿಸಿದ್ದೀವಿ ಅಂತ ಹೇಳ್ತಾಯಿತ್ತು. ಸೊ ಮತ್ತೆ ತಿರುಗಿ ನಾವು ಮತ್ತೆ ಎಲ್ಲಿ ಹೋಗಬೇಕು, 0 to 6 ನಾವು ಹೋಗಬೇಕಾಗತ್ತೆ. 0 to 6 ಅಲ್ಲಿ ಆ್ಯಡ್ ಮಾಡಬೇಕು. ಅದರಲ್ಲಿ ನಾವು ಆಟೋಮೆಟಿಕ್ಕಾಗಿ 0 to 6 ಅಂತ ಹೇಳಿ ಬಂದುಬಿಟ್ಟಿರುತ್ತೆ. ಬಾಣಂತಿನ ಎಂಟ್ರಿ ಮಾಡ್ತು, ಡೈರೆಕ್ಟು 0 to 6 ಅಂತ ಬಂದ್ಬಿಟ್ಟು ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಇಲ್ಲಿ ಏನಾಗಿದೆ, ಇಲ್ಲಿ ಏನಾಗುತ್ತೆ ಅಂದರೆ ನಾವೇ ಹೊಸದಾಗಿ ಇಲ್ಲಿ ಹೆಂಗೆ ಬಾಣಂತಿನ ಹೊಸದಾಗಿ ಆ್ಯಡ್ ಮಾಡಿದ್ದೀವೋ ಇಲ್ಲೂ ಅದೇ ಥರನೇ ನಾವು 0 to 6 ಮಂತ್ಸನ್ನ ನಾವು ಆ್ಯಡ್ ಮಾಡಬೇಕಾಗತ್ತೆ. ಸೊ ನಾವೇನು ಮಾಡಿದ್ವಿ, 0 to 6 ಮಂತ್ಸನ್ನು ಆ್ಯಡ್ ಮಾಡಿದ್ವಿ. ಅಲ್ಲಿ ಒಂದು ಸ್ವಲ್ಪ ಒಂದು ಮಿಸ್ಟೇಕ್ ಇತ್ತು, ಇನ್ಶೂರಲ್ಲಿ ನಾನು ಗ್ಯಾಪ್ ಕೊಟ್ಟಿರಲಿಲ್ಲ. ಸೊ ಅದನ್ನು ಆಧಾರ್ ವ್ಯಾಲಿಡ್ ಇಲ್ಲ ಅಂತ ತೋರಿಸು. ಸೊ ನಾನು ಅದನ್ನು ಏನು ಮಾಡಿದೆ, ಅದನ್ನು ಸರಿ ಮಾಡಿಬಿಟ್ಟು ಅದನ್ನು ಹಾಕಿದ್ದೀನಿ. ಸೊ ಒಂದು ಮಿಸ್ಟೇಕ್ಸ್ ಇದ್ರೂ ತೊಗೊಳ್ಳೋದಿಲ್ಲ. ಸೊ 0 to 6 ಮಂತ್ಸಲ್ಲಿ ನಾನು ಬೇಬಿ ಕೊಟ್ಟಿದ್ದೀನಿ, ಬಾಕಿ ಎಲ್ಲದೂ ಎಂಟ್ರಿ ಆಗಿದೆ. ನೇಮ್ ಆಫ್ ಎ ಫಾದರ್, ನಾವು ಇಲ್ಲಿ ಇದನ್ನು ಬರಿಬೇಕು. ಏನು ಬರಬೇಕು? ಆಧಾರ್ ಕೇಳಿದಾಗ ತಾಯಿ ಆಧಾರ್ ಆಲ್ರೆಡಿ ನಾವು ಬಾಣಂತಿಯಲ್ಲಿ ಕೊಟ್ಟಿರೋದ್ರಿಂದ ತಂದೆ ಆಧಾರನ ನಾವು ಇಲ್ಲಿ ಕೊಡಬೇಕಾಗತ್ತೆ. ಸೊ ತಂದೆ ಆಧಾರ್ ಕೊಟ್ಟಿದ್ದೀನಿ. ಆಮೇಲೆ ತಾಯಿ ಹೆಸರನ್ನು ಬರ್ದಿದ್ದೀನಿ. ಅದು ಮೊಬೈಲ್ ನಂಬರು ಬರ್ಕೋಬೇಕು. ಯಾವುದಾದ್ರೂ ಅದು ತಾಯಿದಾದ್ರು ಆಗಲಿ ತಂದೆದಾದ್ರೂ ಆಗಲಿ ಮೊಬೈಲ್ ನಂಬರನ್ನು ನಾವು ಎಂಟ್ರಿ ಮಾಡಬೇಕು. ಇಲ್ಲಿ ಮತ್ತು ಕ್ಯಾಟಗರಿ ಕೇಳಿದ್ದಾರೆ. ಸೊ ಕ್ಯಾಟಗರಿಯಲ್ಲಿ ನಾವು ಸೆಲೆಕ್ಟ್ ಆಗ್ತಿರ್ತಾರೆ SC, SC, ST ಅಥವಾ ಅದರ್ಸ್. ಸೊ ಅದರ್ಸ್ ಅಂತ ಕೊಟ್ಟಿದ್ದೀನಿ. ಇಲ್ಲಿ birth weight of a child ಅಂತ ಕೇಳಿದ್ದಾರೆ. ನಾವು ಇಲ್ಲಷ್ಟೇ birth weight of a child ಅಂತ ಕೇಳಬೇಕಾದ್ರೆ ತುಂಬ ನಾವು ಇನ್ನದು ತುಂಬ ಹುಷಾರಾಗಿ ಕೊಡಬೇಕು. ಸೊ ಇಲ್ಲಿ ನಾನು ಅಲ್ಲಿ ಇದು ತಾಯಿಯ ಸಾರಿ ತಂದೆ ಆಧಾರು ನಾನು ಬರೆದಿರಲಿಲ್ಲ, ಮತ್ತು ತಿರುಗಿ ತಂದೆ ಆಧಾರನ್ನು ನಾನು ಬರಿತಾ ಇದ್ದೀನಿ. ಇದಿಷ್ಟು ಆದ ಮೇಲೆ ಬರ್ತ್ ವೆಯ್ಟು ಮತ್ತು ಹೈಟು ಇದಿಷ್ಟು ನಾವು ಎಂಟ್ರಿ ಮಾಡಬೇಕಾಗತ್ತೆ. ಅಲ್ಲಿ ಇನ್ನೂ ಒಂದು ಕೇಳ್ತಾರೆ, date of birth of a father ಅಂತ ಕೇಳ್ತಾರೆ. ಅದನ್ನು ಬರಿಬೇಕಾಗತ್ತೆ, ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಒನ್ ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಏನು ಮಾಡಿದ್ದಾರೆ, ಜೆಂಡರ್ ಕೇಳಿದ್ದಾರೆ ಮಗುವಿಂದು, female or male. So female. ಆಮೇಲೆ ತಂದೆದು ಜೆಂಡರು, ಅಲ್ಲಿ ಗಾರ್ಡಿಯನ್ನು ಅಥವಾ ಜೆಂಡರ್ ಕೇಳ್ತಾರೆ, male. So name of a father, name of a mother complete ಆಯಿತು, ಫೋನ್ ನಂಬರ್ ಆಯಿತು. ತದನಂತರದಲ್ಲಿ ನೆಕ್ಸ್ಟು ಮತ್ತು ಇಲ್ಲಿ ಕ್ಯಾಟಗರಿ ಕೇಳಿದ್ದಾರೆ, ಅದರ್ಸು ಕೊಟ್ಟಾಯಿತು. ಸೊ ನೆಕ್ಸ್ಟು ಇನ್ನು ಮುಂದೆ ಹೋದರೆ ನೆಕ್ಸ್ಟು ತೂಕ ಹಾಕಿದ್ದೀನಿ 3 kg 600 gram, ಮತ್ತು ಹೈಟು ಹಾಕಿದ್ದೀನಿ 51 ಕೊಟ್ಟು ಸಬ್ಮಿಟ್ ಕೊಟ್ಟಿದ್ದೀನಿ. ಮತ್ತು ನಾವು ಕ್ರಾಸ್ ಚೆಕ್ ಮಾಡೋಣ, ಇನ್ ಪ್ರಾಸೆಸ್ ಅಂತ ಮುಂದೆ ತೋರಿಸುತ್ತೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದಿಷ್ಟು ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ನಾನು ಭಾವಿಸುತ್ತೇನೆ. ಮುಂದಿನ ವಿಡಿಯೋಂದಿಗೆ ಸಿಗೋಣ. ಧನ್ಯವಾದಗಳು.